ಹಾಯ್ ಫ್ರೆಂಡ್ಸ್, ನಾನಿವತ್ತು ನಮ್ಮೂರು ಕಲಬುರ್ಗಿ ಶರಣ ಬಸವೇಶ್ವರ ಜಾತ್ರೆಗೆ ಬಂದಿದ್ದೀನಿ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ಬರಬೇಕಾದ್ರೆ ಒಂದು ಸ್ವಲ್ಪ ಜಲ್ದಿ ಬರಬೇಕಾಗಿತ್ತು, ಅಂದರೆ ಮೂರು ನಾಲ್ಕು ಗಂಟೆಗೆಲ್ಲ ಬರಬೇಕಾಗಿತ್ತು. ಯಾಕಂದರೆ ಇವಾಗೆಲ್ಲ ರಶ್ ಅನ್ನಿಸ್ಲತ್ತದ, ಆಲ್ರೆಡಿ ಅಲ್ಲಿ ತೇರು ಎಳಿಲತ್ತದೋ ಏನು ಮಾಡತ್ತದ ಗೊತ್ತಿಲ್ಲ. ಜನ ಅಂತೂ ಫುಲ್ ಮುಗಿಬಿದ್ದಾರ. ಮೇನ್ ಎಂಟ್ರೆನ್ಸ್ ಗೇಟ್ ಬಲ್ಲಿ ಇದ್ದೀವಿ, ಫುಲ್ಲು ರಶ್ ಆಗ್ಯದ. ಏನು ಒಂದೇನು ಕಾಣಿಸ್ತಿಲ್ಲ. ರ ತೇರು ಎಳ್ದಾಗ್ಯದ ಅಲ್ಲಿ ಆಲ್ರೆಡಿ, ನಮಗೆ ಕಾಣಿಸ್ಲಿಲ್ಲ. ಗೇಟಿಂದ ಸ್ವಲ್ಪ ಕಷ್ಟಪಟ್ಟು ಒಳಗಡೆ ಬಂದ್ವಿ. ನಾವಿಬ್ಬರು ಆಲ್ರೆಡಿ ಬಂದಾಗೆ ನಾವು ನಾವಿಬ್ಬರು ಮಿಸ್ ಆಗಿದ್ವಿ. ನಾವಿಬ್ಬರು ಹುಡ್ಕ್ಯಾಡ್ಕೊಳ್ಳೋಕ್ಕೆ one one and half hour ಹತ್ತೋಯ್ತು. ಅದಾದ್ಮೇಲೆ ಇಲ್ಲಿ ತನಕ ಬಂದೀವಲ್ಲ ಅಂತ ಹೇಳ್ಕೇಸ ಸುಮ್ಮ ಟೆಂಪಲ್ ಎಲ್ಲ ಸ್ವಲ್ಪ ವೀಡಿಯೋ ಮಾಡಿಕೊಂಡು ಬೇಡ್ಕೊಂಡು ಹೋಗೋಣ ಅಂತಂದ್ವಿ. ಭಾಳ ರಶ್ ಇತ್ತು, ಅಷ್ಟೇನಾಗಲಿಲ್ಲ. ನಾವು ಅಂದ್ಕೊಂಡಾಗ ಏನೂ ಪ್ಲ್ಯಾನ್ ಆಗಲಿಲ್ಲ, ಸುಮ್ಮ ಸುತ್ತಾಡಿದ್ವಿ. ತೇರಂತೂ ಹೊರಗಡೆಯಿಂದ ಸ್ವಲ್ಪ ನೋಡಿದ್ವಿ. ಈಗ ಫುಲ್ ಈ ಥರ ಇದೆ ನೋಡಿ, ಫುಲ್ಲು ರಶ್ಶು, ಜನ ಎಲ್ಲ. ಎಲ್ಲಿ ಅಂದರೆ ಜಾತ್ರೆ ತೇರ್ ದಿನ ಅಂತೂ ಆಲ್ಮೋಸ್ಟ್ ಅಲ್ಲಿ ಬರಬೇಕಾದ್ರೆ ನಾಲ್ಕು ಗಂಟೆ ಮೂರು ಗಂಟೆಗೆಲ್ಲ ಬರಬೇಕು. ಇಷ್ಟು ರಶ್ ಇರಬೇಕಾದ್ರೆ ಆರು ಗಂಟೆ ಮೇಲಂತೂ ಐದೂವರೆ ಮೇಲಂತೂ ಬರೋಕ್ಕೆ ಹೋಗ್ಬಾರ್ದು. ಜಾತ್ರೆ ಒಳಗೆಲ್ಲ ಹೋದ್ರಾಯ್ತು, ಆಮೇಲೆ ಸ್ವಲ್ಪ ಸುತ್ತಾಡಿ ಅಂತೇಳಿ ಪ್ಲ್ಯಾನ್ ಎಲ್ಲ ಮಾಡಿದ್ವಿ. ಸರಿ ಅಂತೇಳಿ ಓ ಇಬ್ಬರದು ಮುಖ ಬಾಡೋಗ್ಯದ, ಏನು ಲಕ್ಷಣನೇ ಉಳ್ದಿಲ್ಲ ಅಲ್ಲಿ. ನಾನು ಕಳೆದೋಗಿದ್ದೀನಿ ಅಂತ ಅವಳು, ಅವಳು ಕಳೆದೋಗಿಳ ಅಂತ ಅವಳು. ಆಯಿತು, ನಮ್ಮಿಬ್ಬರದು ಫೋನ್ ಅಂತೂ ಸರ್ವರ್ ಬ್ಯುಸಿ ಹೊಂಟಿತ್ತು. ನನಗಂತೂ ಅಳು ಬಂದಂಗೆ ಆಗಿತ್ತು. ಅವಳೇ ಅಂದ್ಲು, ಇರಲಿ ಬಾ ಅಕ್ಕ, ಬಂದು ಸಿಕ್ಕಿವಲ್ಲ, ಈಗ ಹೊರಗಡೆ ಹೋಗಿ ನೋಡ್ಕೊಂಡು ಹೋಗೋಣ ಅಂತ. ಅಲ್ಲಿ ಬರಬೇಕಾದ್ರೆ ಎಂಟ್ರೆನ್ಸಲ್ಲಿ ಕಿವನು ಎಲ್ಲ ಇದ್ದೀವು. ಸ್ವಲ್ಪ ಸರಿಯಾಗಿ ಅನ್ಸ್ಲತ್ತೀವಿ, ತೊಗೋಬೇಕಂತ ಅಂದ್ಕೊಂಡ್ವಿ. ಬಟ್ ನೈಟಲ್ಲಿ ಅವೇನು ಅಷ್ಟು ಸರಿಯಾಗಿ ಅನ್ಸ್ಲಿಲ್ಲ. ಫುಲ್ಲು ಜಾತ್ರೆ ವೈಬ್ ಅಂತೂ ಮಸ್ತ್ ಕಾಣಿಸ್ಲತ್ತದ. ಎಲ್ಲಿ ಸಿಕ್ಕಲ್ಲಿ ತೊಟ್ಲು, ಅವೇನು ಬ್ರೇಕ್ ಡ್ಯಾನ್ಸು ಇವೆಲ್ಲ ಈ ಥರ ರೌಂಡಾಗಿ ತಿರ್ಗಾವೆಲ್ಲ ಇದ್ದೆವು. ಸುಮ್ಮ ನೋಡಿ ನಮ್ಮ ಮುಖ ಹೆಂಗೆ ಕಾಣಿಸ್ತಿದಾವ, ಫುಲ್ ಬಾಡೋಗ್ಯದ. ನಾವು ವಿಡಿಯೋ ಮಾಡೋಕೆ ಫೋನೆಲ್ಲ ಮ್ಯಾಲೆ ಎತ್ತಿದ್ರೆ ಅಲ್ಲಿರೋ ಜನಗಳೆಲ್ಲ ಹಾಯ್ ಫ್ರೆಂಡ್ಸ್, ಹಾಯ್ ಗುಲ್ಬರ್ಗ ಹಾಗೆಲ್ಲ ಹಿಂದೆ ಚೀರಾಡ್ಲತ್ತಿರು. ನಮಗೊಂಥರ ಅನಿಸ್ಲತ್ತಿತ್ತು, ನಗುನು ಹೊಂಟಿತ್ತು. ನನಗೊಂದು ಫುಲ್ಲು ಶೈನ್ ಆದಂಗೆ ಅನ್ಸ್ಬಿಟ್ಟಿತ್ತು. ನಾವು ಜಾಸ್ತಿ ಹೊರಗಡೆ ಫೋನೆಲ್ಲ ಇತ್ತಲ್ಲ, ಇಲ್ಲಿ ಬಂದು ಇಲ್ಲೆಲ್ಲ ಏನಂತಾರೆ ಎಲ್ಲ ಟೆನ್ ರುಪೀಸ್ ಅಂತೇಳಿ ಹಾಕಿದ್ರು. ನೋಡಿ ತೊಗೋಬೇಕು ಯಾವ್ದ್ರೆ ಅಂತೇಳಿ ಎಲ್ಲ ನಂಗೆ ಏನೇನು ಬೇಕೆಲ್ಲ ಹಾಕಿದ್ದ. ಬಟ್ ಅವ ಹೇಳ, ನಾ ಕೇಳ್ದವ್ರಿಗೆ ಕ್ಯಾಶ ಫೋನ ಅಂತ. ಇಲ್ಲ ಕ್ಯಾಶು ಇಲ್ಲ, ಬರೀ ಇದು ಫೋನ್ಪೇ ಇಲ್ಲ, ಫೋನ್ಪೇ ಇಲ್ಲ ಅಂತ ಹೇಳತ್ತಿನ. ನಾನು ಫೋನ್ಪೇ ಇಲ್ಲ ಅಂದ್ರೆ ಹೆಂಗೆ, ಇಷ್ಟು ದೊಡ್ಡ ಜಾತ್ರೆ ಅದ, ನೀವು ಫೋನ್ಪೇ ಸ್ಕ್ಯಾನರ್ ಇಡಬೇಕಿಲ್ಲ ಅಂತ ಹೇಳ್ಕೇಸಿನ. ನಮ್ಮ ನಮ್ಮ ಪವು ವೀಡಿಯೋ ಮಾಡೋದ್ಕೊಂಡು ಅವ ಚಾದವನಿಗೂ ವೀಡಿಯೋ ಮಾಡ್ಕೊರಿ, ನಂಗೂ ವೀಡಿಯೋ ಮಾಡ್ಕೊರಿ ಅಂತ ಹೇಳತ್ತೀನಿ. ಇವಳು ಬಿಟ್ಟಿಲ್ಲ, ಅವನಿಗೂ ತಗೊಂಡಾಳ ಚಾದವನಿಗೂ. ಏನೋ ಹೊರ್ಗಡೆ ವೀಡಿಯೋ ಮಾಡೋಕೆ ಹೋದ್ರೆ ಫುಲ್ ಚಿರಾಡ್ತಾರ. ಹುಡುಗಿಯರ್ ಸ್ಪೆಷಲಿ ಹುಡುಗಿಯರ ಕೈಯಲ್ಲಿ ಫೋನ್ ಹುಡುಗಿಯರ ಕೈಯಲ್ಲಿ ಫೋನ್ ಇಲ್ಲದ್ದು ವೀಡಿಯೋ ಮಾಡತ್ತೀವಿ ಅಂದ್ರೆ ಚೀರಾಡ್ತಾರ. ಆ ದಂಗಲೊಳಗೆ ಚಪ್ಪಲಿ ಗಿಪ್ಲಿ ಎಲ್ಲ ಫುಲ್ಲು ಕಿತ್ತಾಡಂಗೆ ತುಳ್ಕೊಂಡೆಲ್ಲ ಹೋಗಿರು. ಆಯಿತು, ಹಿಂದಿಂದೆ ಚೀರಾಡ್ಕೊಂಡು ಹೊಂಟಿರು.
ಒಂಥರ ಅನ್ಸ್ಲತ್ತಿತ್ತು ವೀಡಿಯೋ ಮಾಡೋದ ಬೇಡ ಅಂಥೇಳಿ. ಆದ್ರೂ ಸುಮ್ಮನೆ ನೋಡೋಣ ಮಾಡೋಣ, ನಮ್ಮ ಪಾಡಿಗೆ ನಾವು ಜಾತ್ರೆಗೆ ಬಂದೀವಿ, ನಮಗೇನು ಅಂತೇಳಿ ನಾವು ಜಾತ್ರೆದೊಳಗಿನ ತೇರೊಳಗಿಂದೆಲ್ಲ ತೊಗೊಂಡಾಯ್ತು ಅಂತೇಳಿ ಸುಮ್ಮನೆ ನಮ್ಮ ನಾವು ವೀಡಿಯೋ ಮಾಡ್ಕೊಂಡು ಬಂದ್ವಿ.
ಫಿಫ್ಟಿ.
ಎಂಬತ್ತು ರೂಪಾಯಿಗೆ ಅಂದ್ರೆ ಇಲ್ಲಿ ಐವತ್ತು ರೂಪಾಯಿ ಅಲ್ಲಣ್ಣ, ಐವತ್ತು ರೂಪಾಯಿ ಕೊಡ್ಲತ್ತಾರ, ನೀವು ಎಂಬತ್ತು ಹೇಳ್ತೀರಿ.
ಐವತ್ತು ರೂಪಾಯಿ ಕೊಡು ಅಕ್ಕ, ಬರ್ತದ.
ಇಲ್ಲ, ಐವತ್ತು ರೂಪಾಯಿ ಫೋನ್ ಪೇ ಮಾಡ್ಲಿ.
ಬರ್ತದ, ನಾ ಹೇಳ್ತೀನಿ.
ನಂಬರ್ ಹೇಳ್ತೀನಿ ಸ್ಕ್ಯಾನರ್.
ಇಲ್ಲಿ ಸಾಕ. ನಿಂದರ್ ನಿಂದರ್, ಇಲ್ಲಿ ಓಪನ್ ಪುಸ್ತಕ.
ನಾವು ಜಾತ್ರೆ ಮುಗಿಸ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ಬಾಯೆಲ್ಲ ಒಣಗ್ದಂಗೆ ಆಗ್ಲತ್ತಿತ್ತು. ಅಲ್ಲಿ ಕೋಲ್ಡ್ ನೀರಿಂದ ಇದು ಇಟ್ಟಿರು, ಅಲ್ಲಿ ಹೋಗಿ ನೀರು ಕುಡಿದ್ವಿ.